ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಯಳಂದೂರಿನಲ್ಲಿ ಬಿಜೆಪಿ ವತಿಯಿಂದ ಬಿಎಲ್ಎ-2 ಕಾರ್ಯಾಗಾರ. ಚಾಮರಾಜನಗರ ಜಿಲ್ಲೆಯ ಯಳಂದೂರು ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಬಿಜೆಪಿ ಪಕ್ಷದಿಂದ ಬಿಎಲ್ಎ-2 ಕಾರ್ಯಾಗಾರವನ್ನು ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಕಾರ್ಯಕರ್ತರಿಗೆ ತಾಲೂಕು ಮಂಡಲ ಅಧ್ಯಕ್ಷರಾದ ಅನಿಲ್ ರವರ ಅಧ್ಯಕ್ಷತೆಯಲ್ಲಿ ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮವನ್ನು ಬಿಜೆಪಿ ಜಿಲ್ಲಾಧ್ಯಕ್ಷರು ಹಾಗೂ ಮಾಜಿ ಶಾಸಕರು ನಿರಂಜನ್ ಕುಮಾರ್ ಉದ್ಘಾಟನೆ ನೆರವೇರಿಸಿದರು. ನಂತರ ಬಿಎಲ್ಎ ಜಿಲ್ಲಾ ಉಸ್ತುವಾರಿಗಳಾದ ಪ್ರಾಣೇಶ್ ರವರು ಈ ಕಾರ್ಯಾಗಾರದಲ್ಲಿ ಮುಂಬರುವ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳಿಗೆ ಸಂಘಟನೆ ಬಲಪಡಿಸುವುದು, ತಳಮಟ್ಟದ ಕಾರ್ಯಕರ್ತರ ಸಜ್ಜುಗೊಳಿಸುವಿಕೆ, ಜನಸಂಪರ್ಕ ಮತ್ತು ಪ್ರಚಾರ ಕಾರ್ಯಗಳನ್ನು ಪರಿಣಾಮಕಾರಿಯಾಗಿ ನಿರ್ವಹಿಸುವ ಕುರಿತು ಜನರ ವಿಶ್ವಾಸವನ್ನ ಗೆಲ್ಲುವ ನಿಟ್ಟಿನಲ್ಲಿ ಶಿಸ್ತು, ಸೇವಾ ಮನೋಭಾವ ಮತ್ತು ಸಮರ್ಪಣೆಯೊಂದಿಗೆ ಕಾರ್ಯನಿರ್ವಹಿಸಬೇಕೆಂಬ ಸ್ಪಷ್ಟ ಸಂದೇಶ ನೀಡಿದರು. ಈ ಸಂದರ್ಭದಲ್ಲಿ ಬಿಜೆಪಿ ರಾಜ್ಯ ಉಪಾಧ್ಯಕ್ಷರು ಹಾಗೂ ಮಾಜಿ ಸಚಿವ ಎನ್. ಮಹೇಶ್, ಮಾಜಿ ಶಾಸಕರು ಎಸ್. ಬಾಲರಾಜು, ತಾಲೂಕು ಪ್ರಧಾನ ಕಾರ್ಯದರ್ಶಿ ಕೆಂಪರಾಜು, ಮಂಡಲ ಗ್ರಾಮಾಂತರ ಅಧ್ಯಕ್ಷರಾದ ನಾಗೇಶ್, ಲೋಕೇಶ್ ಗಣಿಗನೂರು, ಮುಖಂಡರು ಮಾಬಳ್ಳಿ ರಾಮಣ್ಣ, ದುಗ್ಗಹಟ್ಟಿ ಮಾದೇಶ್, ಸೋಮಣ್ಣ ಉಪ್ಪಾರ್, ಭೀಮಪ್ಪ ಹಾಗೂ ಬಿಜೆಪಿ ಕಾರ್ಯಕರ್ತರು ಮತ್ತು ಮುಖಂಡರುಗಳು ಹಾಜರಿದ್ದರು. ವರದಿ ಕೆಪಿ ಪ್ರಕಾಶ್, ಯಳಂದೂರು.
ಒಂದು ಡ್ರಾಫ್ಟ್ ಕರಡು ಪ್ರತಿಯನ್ನು ಅವ್ರು ಪ್ರಿಂಟ್ ಮಾಡಿ ಕೊಡ್ತಾರೆ. ನಮ್ಮ ಜಿಲ್ಲಾಧ್ಯಕ್ಷರು ಒಂದು ಪ್ರತಿಯನ್ನು ಕೊಡ್ತಾರೆ. ಜಿಲ್ಲಾಧ್ಯಕ್ಷರು ಬಂದ್ರೆ ಅದು ನಿಮ್ಮ ತಾಲೂಕು ಬರುತ್ತೆ, ನಿಮ್ಮ ಬೂತಿಗೆ ಕೂಡ ಬರುತ್ತೆ. 30 ದಿವಸ ಅವಕಾಶ ಇದೆ ಆ ಕರಡು ಪ್ರತಿಯನ್ನು ಬಿಡುಗಡೆ ಮಾಡಿದ್ಮೇಲೆ. ಆ 30 ದಿವಸದ ಅವಧಿ ಕರಡು ಪ್ರತಿಯನ್ನು ನೋಡಿಕೊಂಡು ಈಗ ಮಾಡಿರತಕ್ಕಂಥ ಎನ್ರೋಲ್ಮೆಂಟು ಪರಿಷ್ಕರಣೆ ಸರಿ ಇದೆಯಾ ಇಲ್ವಾ ಅಂತ ನೋಡೋದು. ನಮ್ಮ ಬೂತಿನಲ್ಲಿ ಯಾವಾದ್ರು ಜಿನೈನ್ ಆಗಿರ್ತಕ್ಕಂಥ, ನಿಜವಾಗ್ಲೂ ಕೂಡ ಬಿಟ್ಟೋಗಿರ್ತಕ್ಕಂಥ ಯಾವ್ದಾದ್ರು ಇದ್ರೆ ನಾವು ಕೆಲಸ ಸೇರಿಸಿರ್ತಾರೆ. ಆ ಊರಿನಲ್ಲಿ ಇರೋದೇ ಇಲ್ಲ, ಅವ್ರ ಮನೆಯಲ್ಲೇ ಇರೋದಿಲ್ಲ, ಇನ್ನೊಂದು ಹೆಸರು ಎಕ್ಸ್ಟ್ರಾ ಸೇರಿಸಿರ್ತಾರೆ. ಈ ತರ ಏನು ಬೋಗಸ್ ಸೇರಿಸಿರ್ತಾರೆ, ಅದ್ರ ಮೇಲೆ ಅಬ್ಜೆಕ್ಷನ್ ಇಲ್ಲ, ಇವರು ನಮ್ಮ ಊರಿನಲ್ಲಿ ಇಲ್ಲ, ಇಲ್ಲಿ ಮತದಾರರಲ್ಲ, ಇಲ್ಲಿ ವಾಸ ಇಲ್ಲ, ಇವರು ಮದುವೆ ಆಗಬೇಕಾಗಿದ್ದಾರೆ, ಕೆಲಸಕ್ಕೋಸ್ಕರ ಬೇರೆ ಊರಿಗೆ ಹೋಗಿದ್ದಾರೆ, ಅಲ್ಲೇ ಇದ್ದಾರೆ, ಅಥವಾ ಯಾರ ಊರು ಗೊತ್ತಿಲ್ಲದೆ ಇರೋಂಥ ಸೇರಿಸಿದ್ದಾರೆ, ಈ ತರ ಅಬ್ಜೆಕ್ಷನ್ ಅನ್ನು ಕ್ಲೈಮ್ ಮಾಡ್ತಾರೆ. ಆ ಪ್ರಕ್ರಿಯೆ ಮಾಡಲಿಕ್ಕೆ ಒಂದು ತಿಂಗಳು ಅವಕಾಶ ಇದೆ. ಆ ಪ್ರಕ್ರಿಯೆ ಮುಗಿದ ಮೇಲೆ ನಾವು ಯಾರು ಅಬ್ಜೆಕ್ಷನ್ ಹಾಕಿ ಅವ್ರು ಹೇಳ್ತಾರೆ, ನಿಮ್ಮ ಮೇಲೆ ಅಬ್ಜೆಕ್ಷನ್ ಇದೆ, ನೀವು ಇಲ್ಲೇ ಇದ್ದೀರಿ, ಪ್ರೂವ್ ಮಾಡ್ಕೊಳ್ಳದೆ ಹೋದ್ರೆ ನಾವು ಅಬ್ಜೆಕ್ಷನ್ ಮಾಡಿದ್ರೆ ಅದನ್ನು ತೆಗೆದುಬಿಡ್ತಾರೆ. ಕೊನೆ BLA-2 ನಮ್ಮ ಬೂತಿನಲ್ಲಿ ಸಕ್ರಿಯವಾಗಿ ಮಾಡಿದ್ರೆ ದಿನಕ್ಕೆ ಕನಿಷ್ಠ ಆ 3 ತಿಂಗಳ ಕಾಲ ದಿನಕ್ಕೆ ಕನಿಷ್ಠ 2 ಗಂಟೆ ಸಮಯ ಕೊಟ್ಟರೆ ಆಗ ನಮ್ಮ ಬೂತ್ನಲ್ಲಿ ಸಕ್ರಿಯವಾಗಿ ಯಶಸ್ವಿಯಾಗಿ ಬೂತ್ ಮತದಾರರ ಪಟ್ಟಿ ಪರಿಷ್ಕರಣೆ. ದಿನಕ್ಕೆ 2 ಗಂಟೆ ಸಮಯ ಯಾರು ಕೊಡಕ್ಕಾಗಲ್ಲ, ಅವ್ರು ದಯವಿಟ್ಟು BLA-2 ಆಗ್ಲೇಬೇಡಿ. ನಮ್ಮಿಂದ ನಮ್ಮ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.